ಹೆಸರು?
ನಮ್ಮ ಹೆಸರು ವೆಂಕಟೇಶ್ವರರಾವ್.
ಹ್ಞೂ.
ನಮ್ಮದು ಮಹಬೂಬ್ನಗರ್ ಜಿಲ್ಲಾ, ಮಹಬೂಬ್ ನಗರ.
ಹ್ಞೂ.
ನಾನು ಮೂವತ್ತೊಂದು ತಾರೀಕು ನೇರ್ಮಾನಿ ಯಲ್ಲಮ್ಮ ಜಾತ್ರೆ ಬಗ್ಗೆ ಟೆಂಡ್ರಕ್ಕೆ ಟೆಂಡರ್ ಹರಾಜು ತಹಸೀಲ್ದಾರ್ ಆಫೀಸ್ ಬಳಿ ಬಂದಿದೆ.
ಹ್ಞೂ. ಹ್ಞೂ. ಹ್ಞೂ.
ಆವಾಗ ಎರಡು ಲಕ್ಷ ರೂಪಾಯಿ ಡಿಪಾಸಿಟ್ ಅಂತಂದು ನನ್ಗೆ ಗೊತ್ತಾಗಿದೆ.
ಹ್ಞೂ.
ಮತ್ತು ನಾನು ಎರಡು ಲಕ್ಷ ರೂಪಾಯಿ ಡಿಪಾಸಿಟ್ ತುಂಬಿ ತುಂಬಿದಲ್ಲಿ ಮತ್ತು ಅವರು ಬೇರೆಯವರು ಒಂದು ಐದು ಮಂದಿ ಡಿಪಾಸಿಟ್ ತುಂಬ್ಯಾರ.
ಹ್ಞೂ.
ತುಂಬಿದ ಮೇಲೆ ಅವ್ರು ಚೆಕ್ ಬೇಕಂತ ಕೇಳ್ಯಾರ. ಚೆಕ್ ಅಂದ್ರೆ ನನ್ಗೆ ಗೊತ್ತಿಲ್ಲ ಸರ್, ನನಗೊಂದು ಅವಕಾಶ ಕೊಡಿರಿ, ನಾನು ಟೆಂಡ್ರ್ ಆದಮೇಲೆ ನಾನು ಏ ಚೆಕ್ ಬೈ ಚೆಕ್ಕು ಇಲ್ಲಾಂದ್ರೆ ದುಡ್ಡು ಬೇಕಂತ ದುಡ್ಡು ತಂದು ಕೊಡ್ತೀನಿ ಅಂತ ನಾನು ರಾಜ್ ಪಿರಂಗಿ ತಹಸೀಲ್ದಾರ್ಗೆ ರಿಕ್ವೆಸ್ಟ್ ಮಾಡಿದೆ. ಅವ್ರು ನನಗೆ ಅವಕಾಶ ಕೊಟ್ಟಿಲ್ಲ ಆವಾಗ. ಮತ್ತು ಅವ್ರು ಏನು ಮಾಡ್ಯಾರ, ಒಂದು ಪಾಂಪ್ಲೆಂಟ್ ಹಚ್ಚಿ ಟೆಂಡ್ರ್ ಮಾಡಕತ್ತಾರ. ಅದ್ರ ಬಗ್ಗೆ ನಾನು ಕೇಳಿದೆ, ಸರ್ ಅದ್ರ ಬಗ್ಗೆ ನನಗೂ ಮಾಹಿತಿ ಗೊತ್ತಿಲ್ಲ ರೀ, ನೀವು ಏನೇನು ಪೇಪರ್ಗೆ ಹಾಕಿದಂದ್ರೆ ನನಗೆ ಗೊತ್ತಾತು ಅಂದಮೇಲೆ ಅವರು ಜನವಾಹ ಜನ ಜನವಾಹಿದಿ ಪೇಪರ್ಗೆ ಹಾಕಿನ ಅಂತಂದ್ರೆ ಅದನ್ನು ಮೋಸ. ಮೂವತ್ತೊಂದು ತಾರೀಕು ಟೆಂಡ್ರ್ ಐತೆ, ಮೂವತ್ತೊಂದು ತಾರೀಕಿಗೆ ಬರ್ಲಾರ್ದಂಗೆ ಮಾಡ್ಯಾರ ಅವರು. ಅದಿ ಅದರ ಬಗ್ಗೆ ಮತ್ತೆ ಎರಡನೇದು, ಇವಾಗ ಆ ನಿರ್ಮಾಣ ಜಾತ್ರೆ ಬಲ್ಲಿ ತೆಂಗಿನಕಾಯಿ ಮೂವತ್ತು ಎಂಟು ರೂಪಾಯಿ ಅಂತ ನೀವು ಆಫೀಸ್ ಬಲ್ಲಿ ಹರಾಜಿನ ಬಲ್ಲಿ ಇಷ್ಟೇ ರೇಟ್ ಮಾರಬೇಕು, ಅದಕ್ಕನ್ನ ಹೆಚ್ಚು ರೇಟ್ ಮಾರಬಾರ್ದು. ಮತ್ತು ಹೋದ ವರ್ಷ ಹದಿಮೂರು ಲಕ್ಷ ಐದು ಸಾವಿರ ಬಂದಿದೆ, ಅದರ ಮೇಲ್ಪಟ್ಟ ಬಂತಂದ್ರೆ ಟೆಂಡ್ರ್ ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ ಅಂತಲೇ ಹೇಳಿ ಅವ್ರು ಏನು ಮಾಡ್ಯಾರಂದ್ರೆ ಒಳಗೊಳಗೆ ಮಾತಾಡಿ ಅವ್ರಿಗೆ ಹನ್ನೊಂದು ಲಕ್ಷಕ್ಕೆ ಕೊಟ್ಟ್ಯಾರ. ಹೌದಾ? ಕೊಟ್ಟಿದ ಮೇಲೆ ನಾನು ಆವಾಗ ರಾಯಚೂರು ಡಿ ಸಿದವ್ರಿಗೆ ಎ ಸಿ ಅವ್ರಿಗೆ ನಾನು ಅರ್ಜಿ ಕೊಟ್ಟು ಬಂದಿದ್ದೆ. ಬಂದಮೇಲೆ ನಿನ್ನ ಹನ್ನೆರಡು ತಾರೀಕು ಸ್ಟಾರ್ಟ್ ಆಗಿದೆ, ಅಲ್ಲಿ ಹುಣ್ಣಮ್ ದಿವಸ ಸ್ಟಾರ್ಟ್ ಆಗಿದೆ ವ್ಯಾಪಾರ. ಸ್ಟಾರ್ಟ್ ಆದಮೇಲೆ ಇವರು ನಲವತ್ತೈದು ರೂಪಾಯಿ ಹೋಲ್ಸೇಲ್ ಕೊಡಕತ್ತಾರ. ಮೂವತ್ತೆಂಟು ಬುಟ್ಟಿ ನಲವತ್ತೈದು ರೂಪಾಯಿ ಕೊಡಕತ್ತಾರ. ನಲವತ್ತೈದು ಕೊಟ್ಟಿವಿ ಅಂದ್ರೆ ಪಾಪ ಮಾರೋರು ಹೆಂಗೆ ಮಾರ್ಬೇಕ್ರಿ? ಹಾಂ, ಐವತ್ತು ಮಾರಬೇಕಾ, ಅರವತ್ತು ಮಾರಬೇಕಾ? ಅವ್ರ ಜಾಗ ಬಾಡಿಗೆ ಇರ್ತಾವ, ಅವು ಇರ್ತಾವ, ಇವು ಇರ್ತಾವ, ಖರ್ಚು ಇರ್ತದ, ಪಾಪ ಅವ್ರು ಹೆಂಗೆ ಮಾರಬೇಕು? ನಲವತ್ತೈದು ರೂಪಾಯಿ ಹೀಗೆ ಕೊಟ್ಟಾರ. ಮತ್ತು ನಾಳೆ ಬಿಟ್ಟು ನಾಳೆ ತೇರಿನ ದಿವಸ ಏ ರೇಟನ್ನು ಕೊಡ್ಬೋದು. ಇದೆಲ್ಲ ಇವರು ರಾಜು ಪಿರಂಗವ್ರಿಗೆ ಎಲ್ಲ ಗೊತ್ತು, ಅವರೇ ಇದೆಲ್ಲ ಮಾಡ್ಸಾಕತ್ತಾರ. ಇದ್ರ ಬಗ್ಗೆ ಎ ಸಿ ಅವರು, ಡಿ ಸಿ ಅವರು ಅವ್ರ ಬಗ್ಗೆ ಆ್ಯಕ್ಷನ್ ತೊಗೋಬೇಕಂತಾನೆ ನಮ್ಮ ಮನವಿ.
ಅಲ್ಲ ಸರ್, ಈ ರೀತಿಯಾಗಿ ಇದು ಮಾಡ್ತಾರೆ ಅಂದ್ರೆ ಹೆಂಗೆ ಸರ್ ಮೋಸ? ಭಕ್ತರಿಗೆಲ್ಲ ಮೋಸ ಆಗ್ತದೆ.
ಇದು ಮೋಸ ರೀ. ನಲವ ಈಗ ಮೂವತ್ತೆಂಟು ರೂಪಾಯಿ ಎಲ್ಲರ ಮುಂದೆ ಟೆಂಡ್ರ್ ಇಟ್ಟು ನಲವತ್ತೈದು ರೂಪಾಯಿ ಮಾರಕತ್ತಾರಂದ್ರೆ ಅಲ್ಲಿಂದ ಇಲ್ಲಿಗೆ ಐವ ಐದು ಕಿಲೋಮೀಟ್ರು ಆಫೀಸು. ಅವ್ರಿಗೆ ಗೊತ್ತಿಲ್ಲರೇನ್ರಿ? ಎಲ್ಲ ಗೊತ್ತು, ಎಲ್ಲ ಗೊತ್ತು, ತಹಸೀಲ್ದಾರ್ ಗೊತ್ತು, ಎಲ್ಲ ಗೊತ್ತು.
ಯಾರಿಗೆ?
ಅವರೆಲ್ಲ ಸಾಮಾನ್ಯಾಗೆ ಮಾಡಕತ್ತಾರ.
ಹ್ಞೂ.
ಅದ್ರ ಬಗ್ಗೆ ನಾನು ನಿನ್ನೆ ಹೋಗಿ ಎ ಸಿಗೆ ಒಂದು ಲೆಟ್ರ್ ಕೊ ಅರ್ಜಿ ಕೊಟ್ಟು ಅವ್ರ ಬಳಿ ಮಾತಾಡಿ ಬಂದೀನಿ ಇದ್ರ ಬಗ್ಗೆ. ಈಗನೂ ಹಂಗೆ ಕೊಡಕತ್ತಾರ.
ಅಲ್ಲ ಸರ್, ಮತ್ತೆ ಈ ರೀತಿಯಾಗಿ ಇದು ಮಾಡಿದ್ರೆ ಭಕ್ತರಿಗೆ ಒಂದು ರೀತಿಯಲ್ಲಿ ಮೋಸ ಮಾಡ್ದಂಗೆ ಆಗುತ್ತಾ ಇಷ್ಟೊಂದು?
ಈ ಮೋಸ ಐತೆ ರೀ.
ಹಾಂ.
ಮೂವತ್ತೆಂಟು ರೂಪಾಯಿ ಐವತ್ತು ರೂಪಾಯಿ ಮಾರಕತ್ತಾರ ಅಂದ್ರೆ ಮೋಸ.
ಹ್ಞೂ.
ಹನ್ನೆರಡು ರೂಪಾಯಿ ಪಾಪ ಅವ್ರಿಗೆ ಮೋಸ ಆಗ್ತದ. ಅದ್ರ ಬಗ್ಗೆ ಅವರು ಎ ಸಿ ಅವರು, ಡಿ ಸಿ ಅವರು ಅವ್ರ ಬಗ್ಗೆ ಆ್ಯಕ್ಷನ್ ತೊಗೋಬೇಕು. ತೊಗೋದು ಟೆಂಡರ್ ಕ್ಯಾನ್ಸಲ್ ಮಾಡಿ ದೇವಸ್ಥಾನದಿಂದ ಮಾರಾಟ ಮಾಡಿ ಪ್ರಯತ್ನ ಮಾಡಬೇಕು.